ಅವರಿದ್ರೆ ಏನು ಕಂಟೆಸ್ಟಲ್ಲಿ ಇರ್ತಾರೋ ಅವ್ರನ್ನೇ ಕೇಳಿ.
ಇನ್ನು ಈ ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆಗೆ ಮಾಜಿ ಸಿಎಂ ಬಿಎಸ್ವೈ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಶಂಕರಪ್ಪನವರು ಬಹಳ ಅಭಿಮಾನದಿಂದ ಮಾತನಾಡಿದ್ದಾರೆ. ರಾಘವೇಂದ್ರ ಬಗ್ಗೆ ಮಾಡಿರುವಂಥ ಒಳ್ಳೆಯ ಕೆಲಸವನ್ನು ನೋಡಿ ಅವರು ಸಹ ಮನವರಿಕೆ ಆಗಿರಬೇಕು. ಆ ರೀತಿ ಒಳ್ಳೆಯ ಅಭಿಪ್ರಾಯವನ್ನು ಶಾಮನೂರು ಶಿವಶಂಕರಪ್ಪನವರು ಒಬ್ಬ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾಗಿ ಕೊಟ್ಟಿರುವಂಥದ್ದು ಸ್ವಾಗತಾರ್ಹ ಸಂಗತಿ. ಅದಕ್ಕಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಮುಖ್ಯಮಂತ್ರಿ ಪುತ್ರ ಯತೀಂದ್ರ siddaramaiahಗೆ ನಿಂದನೆ ಮಾಡಲಾಗಿದೆ. ಅವಾಚ್ಯ ಶಬ್ದದಿಂದ ಯುವಕ ನಿಂದಿಸಿ ಬೈಕ್ನಲ್ಲಿ ಪರಾರಿಯಾಗಿರುವಂತಹ ಘಟನೆ ನಡೆದಿದೆ. ಆ ಯುವಕ ಬುಲೆಟ್ ಬೈಕ್ನಲ್ಲಿ ಬಂದು ಕೆಟ್ಟ ಕೆಟ್ಟ ಪದಗಳಿಂದ ಅವಾಚ್ಯ ಶಬ್ದದಿಂದ ಮುಖ್ಯಮಂತ್ರಿ ಪುತ್ರ ಯತೀಂದ್ರ siddaramaiah ಅವರಿಗೆ ನಿಂದನೆ ಮಾಡಿರುವಂತಹದ್ದು. ಇದು ಗುಂಡ್ಲುಪೇಟೆಯಲ್ಲಿ ಕನಕ ಜಯಂತಿ ವೇಳೆ ಫುಲ್ ಹೈ ಡ್ರಾಮಾವೇ ನಡೆದು ಹೋಗ್ಬಿಟ್ಟಿದೆ. ರಾಮ ಮಂದಿರ ಕಟ್ಟಿದಾಕ್ಷಣ ರಾಮ ರಾಜ್ಯ ಸೃಷ್ಟಿಯಾಗೋದಿಲ್ಲ, ರಾಮ ಮಂದಿರ ನಿರ್ಮಾಣವನ್ನ ರಾಜಕೀಯಕ್ಕೆ ಬಳಸ್ತಾ ಇದ್ದಾರೆ ಅಂತ ಯತೀಂದ್ರ ಅವರು ಕೂಡ ಈ ವೇಳೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯತೀಂದ್ರ siddaramaiahರನ್ನ ನಿಂದಿಸಿ ಎಸ್ಕೇಪ್ ಆಗಿದ್ದವ ಮತ್ತೆ ಮೈದಾನಕ್ಕೆ ರೀ ಎಂಟ್ರಿ ಕೊಟ್ಟಿದ್ದಾನೆ. ಮತ್ತೆ ಮೈದಾನಕ್ಕೆ ಬಂದ ರಂಜಿತ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂತಹ ಯುವಕನನ್ನ ಪೊಲೀಸರು ಬಂಧಿಸಿರುವಂತಹದ್ದು. ಗುಂಡ್ಲುಪೇಟೆಯ ದೇವರಾಜ್ ಅರಸ್ ಕ್ರೀಡಾಂಗಣದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಕನಕ ಜಯಂತಿ ವೇಳೆ ಒಂದು ಫೈಟ್ ಡ್ರಾಮಾವೇ ನಡೆದಿದೆ. ಇಲ್ಲಿ ಮುಖ್ಯಮಂತ್ರಿ ಪುತ್ರ ಯತೀಂದ್ರ siddaramaiah ಅವರನ್ನ ಒಬ್ಬ ಯುವಕ ಬುಲೆಟ್ ಬೈಕ್ ನಲ್ಲಿ ಬಂದು ಕೆಟ್ಟದಾಗಿ ಅವಾಚ್ಯ ಶಬ್ದದಿಂದ ನಿಂದಿಸಿ ಬೈಕ್ ನಲ್ಲಿ ಪರಾರಿ ಆಗ್ತಾನೆ. ಪರಾರಿ ಆದ ನಂತರ ಮತ್ತೆ ಅದೇ ಜಾಗಕ್ಕೆ ಬರ್ತಾನೆ. ಮತ್ತೆ ಅಲ್ಲಿಗೆ ಬಂದು ಮತ್ತೆ ಮಾತಾಡುವಂತಹ ಕೆಲಸ ಮಾಡಿದಾಗ ಆ ಯುವಕ ರಂಜಿತ್ ಅನ್ನೋ ಯುವಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಗುಂಡ್ಲುಪೇಟೆಯಲ್ಲಿ ಕನಕ ಜಯಂತಿ ವೇಳೆ ಫುಲ್ ಹೈ ಡ್ರಾಮವೇ ನಡೆದು ಹೋಗಿದೆ. ರಾಮ ಮಂದಿರ ಕಟ್ಟಿದ ಕ್ಷಣ ರಾಮರಾಜ್ಯ ಸೃಷ್ಟಿಯಾಗೋದಿಲ್ಲ, ರಾಮ ಮಂದಿರ ನಿರ್ಮಾಣವನ್ನ ರಾಜಕೀಯಕ್ಕೆ ಬಳಸ್ತಿದ್ದಾರೆ ಅಂತ ಈ ವೇಳೆ ಯತೀಂದ್ರ siddaramaiahನವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅದರಿಂದ ರೊಚ್ಚಿಗೆದ್ದಂತಹ ಯುವಕ ಒಂದಷ್ಟು ಶಬ್ದಗಳಿಂದ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದು ಬುಲೆಟ್ ಬೈಕ್ ನಲ್ಲಿ ಪರಾರಿ ಆಗ್ತಾನೆ. ಆ ಯುವಕನ ಹೆಸರು ರಂಜಿತ್ ಅಂತ ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು. ಈತನೇ ಬುಲೆಟ್ ಬೈಕ್ ನಲ್ಲಿ ಬಂದು ಯಾವಾಗ ಯತೀಂದ್ರ siddaramaiah ಭಾಷಣವನ್ನ ಮಾಡ್ತಾರೆ ನೋಡಿ, ಸ್ಟೇಜ್ ನಲ್ಲಿ ನಿಂತ್ಕೊಂಡು ಕನಕ ಜಯಂತಿ ಸಂದರ್ಭದಲ್ಲಿ, ಆವಾಗ ಈ ಯುವಕ ರಂಜಿತ್ ಅನ್ನೋ ಆತ ಮೈದಾನಕ್ಕೆ ಬಂದು ಅವಾಚ್ಯ ಶಬ್ದದಿಂದ ಜೋರಾಗಿ ಕಿರ್ಚ್ಕೊಂಡು ಬೈತಾನೆ. ಆ ತಕ್ಷಣ ಪೊಲೀಸರು ಆತನನ್ನ ಹಿಡಿಯೋ ಕೆಲಸವನ್ನು ಕೂಡ ಮಾಡ್ತಾರೆ. ಆತ ಬೈಕ್ ನಲ್ಲಿ ಪರಾರಿ ಆಗ್ತಾನೆ, ಬುಲೆಟ್ ಬೈಕ್ ನಲ್ಲಿ. ತದನಂತರ ಕಾರ್ಯಕ್ರಮದ ಮಧ್ಯದಲ್ಲೇ ಮತ್ತೆ ವಾಪಸ್ ರೀ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಟ್ಟಂತಹ ಸಂದರ್ಭದಲ್ಲಿ ಆತನನ್ನ ಪೊಲೀಸರು ಅರೆಸ್ಟ್ ಮಾಡಿರುವಂತಹ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ನಂದೀಶ್, ಈ ಯುವಕ ಯಾರು, ಯಾರೀತ, ಏನೆಲ್ಲ ಶಬ್ದಗಳಿಂದ ನಿಂದಿಸ್ದ, ಯಾವ ಕಾರಣಕ್ಕೆ ಈತ ನಿಂದಿಸ್ದ ಅಂತ?
ಧನುಶ್ರೀ, ಇವತ್ತು ಗುಂಡ್ಲುಪೇಟೆಯಲ್ಲಿ ಏನೋ ಒಂದು ಭಕ್ತ ಕನಕದಾಸ ಜಯಂತಿಯನ್ನ ಕುರುಬ ಸಮಾಜದಿಂದ ಹಮ್ಮಿಕೊಳ್ಳಲಾಗಿತ್ತು. ಆ ಸಮಯದಲ್ಲಿ ಯತೀಂದ್ರ ಅವರು ಸಹ ಭಾಷಣ ಮಾಡಿದ್ರು. ಈ ರಾಮ ಮಂದಿರದ ಬಗ್ಗೆ ಅವರು ಒಂದು ಭಾಷಣ ಮಾಡ್ತಾ ಇದ್ರು. ರಾಮ ಮಂದಿರ ಕಟ್ಟಿದ್ರೆ ಅದರಿಂದ ಹೊಟ್ಟೆ ತುಂಬೋದಿಲ್ಲ, ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದು ಆಗೋದಿಲ್ಲ, ಅದರ ಅನುಷ್ಠಾನ ಮಾಡ್ಬೇಕು, ನಾವೇನು ಹೇಳ್ತೀವಿ ರಾಮರಾಜ್ಯ ಆಗೋದಿಲ್ಲ ಅಂತ ಭಾಷಣ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಒಬ್ಬ ರಂಜಿತ್ ಅಂತ ಒಬ್ಬ ಒಂದು ಯುವಕ ಎಂಟ್ರಿ ಕೊಟ್ಟಿದ್ದಾನೆ ಇದಕ್ಕೆ ಬುಲೆಟ್ ಅಲ್ಲಿ ಬಂದು ಅವ್ಯಾಚ ಶಬ್ದಗಳಿಂದ ಯತೀಂದ್ರ ಅವ್ರನ್ನ ನಿಲ್ಸಿದ್ದಾನೆ. ರಾಮ ಮಂದಿರ ಕಟ್ಟಿದ್ರೆ ನಿನ್ಗೇನಾಗ್ಬೇಕು ಅಂತ ಹೇಳಿ ಅವ್ಯಾಚ ಶಬ್ದಗಳು ನಿಲ್ಸಿದ್ದಾನೆ. ತಕ್ಷಣ ಪೊಲೀಸರು ಅದನ್ನ ಅಟ್ಟಿಸ್ಕೊಂಡಿದ್ರೆ ಅವ್ನು ವಾಪಸ್ ಹೋಗಿದ್ದಾನೆ. ಮತ್ತೆ ಆತ ವಾಪಸ್ ಮತ್ತೆ ಬೈಕಲ್ಲಿ ಬಂದಿದ್ದಾನೆ. ಜನ ಎಲ್ಲ ಎದ್ದು ಅವನ ಬಂಧಿಸಬೇಕು ಅಂತ ಆಗ್ರಹ ಮಾಡಿದ್ರೆ ತಕ್ಷಣ ಪೊಲೀಸರನ್ನು ಹಿಡಿದು ಈಗ ಅರೆಸ್ಟ್ ಮಾಡಿದ್ರೆ ಅವನ ರಂಜಿತ್ ಅಂತ ಗೊತ್ತಾಗಿದೆ. ಅವನ ಯಾವ ಅವನ ಬಿಜೆಪಿ ಕಾರ್ಯಕರ್ತನೋ ಅಥವಾ ಬೇರೆ ಹಿಂದೂ ಪರ ಸಂಘಟನೆ ಕಾರ್ಯಕರ್ತನ ಬೇರೆ ಯಾರು ಅಂತ ಗೊತ್ತಾಗಿಲ್ಲ. ಸದ್ಯಕ್ಕೆ ಅವನು ಪೊಲೀಸ್ ವಶದಲ್ಲಿದ್ದಾನೆ ಅಂತ ಹೇಳ್ಬೋದು ಧನುಶ್ರೀ.
ಹಾಗೇನೆ ಈತ ಹಿಂದೂ ಕಾರ್ಯಕರ್ತ ಅಥವಾ ಬಿಜೆಪಿ ಆತ ಏನಾದ್ರೂ ಕನ್ಫರ್ಮೇಶನ್ ಆಗಿದೆಯಾ? ಸದ್ಯಕ್ಕೆ ಇವನ್ ಮೇಲೆ ಪೊಲೀಸರು ಯಾವ ರೀತಿ ಆಕ್ಷನ್ ತೆಗೆದುಕೊಂಡಿದ್ದಾರೆ ಅಂತ?
ಇಲ್ಲ, ಈ ತಕ್ಷಣ ಈ ಸ್ವಲ್ಪ ಹೊತ್ತಿನ ಹಿಂದೆ ನಡೆದ ಕೆಲವೇ 5 ನಿಮಿಷಗಳ ಹಿಂದೆ ನಡೆದಂತ ಘಟನೆ.
ಹ್ಮ್ ಹ್ಮ್
ಅವನ ಹೆಸರು ರಂಜಿತ್ ಅಂತ ಗೊತ್ತಾಗಿದೆ. ಅವನು ಯಾವ ಸಂಘಟನೆಯನ್ನು, ಪಕ್ಷದವನ, ರಾಜಕೀಯ ಪಕ್ಷದವನ ಅಥವಾ ಸಂಘಟನೆ ಇನ್ನೂ ಗೊತ್ತಾಗಿಲ್ಲ. ಅವನ ಬೈಕ್ ಮತ್ತು ಅವನನ್ನ ಈಗ ಅವನ ವಶಕ್ಕೆ ತಗೊಂಡಿದ್ದಾರೆ ಪೊಲೀಸರು.
ಹ್ಮ್ ಹ್ಮ್
ಅವನ ವಿಚಾರಣೆ ನಡೆಸ್ತಾ ಇದ್ದಾರೆ. ಧನುಶ್ರೀ
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತೀಂದ್ರ siddaramaiah ಏನಾದ್ರೂ ರಿಯಾಕ್ಟ್ ಮಾಡಿದ್ರ, ಏನಾದ್ರೂ ಹೇಳಿದ್ರ ಅಂತ?
ಅವರು ಭಾಷಣ ಮಾಡ್ತಾ ಇದ್ದಾರೆ ಸ್ಟೇಜ್ ಅಲ್ಲಿ. ಈಗ ನೆಕ್ಸ್ಟ್ ರಿಯಾಕ್ಷನ್ ಕೊಡ್ತಾ ಇದ್ದಾರೆ ಈಗ 2 ನಿಮಿಷದಲ್ಲಿ.
Okay okay okay, thank you Nandish ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ತಕ್ಷಣ ಅದನ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ.
ಮುಖ್ಯಮಂತ್ರಿ ಪುತ್ರ ಯತೀಂದ್ರ siddaramaiah ಗೆ ಯುವಕನೋರ್ವ ಅವಾಚ್ಯ ಶಬ್ದದಿಂದ ನಿಂದಿಸಿ ಬುಲೆಟ್ ಬೈಕ್ನಲ್ಲಿ ಪರಾರಿಯಾಗಿ ಹೋಗ್ಬಿಟ್ಟಿದ್ದ. ತದನಂತರ ಮತ್ತೆ ಬರ್ತಾನೆ. ಯಾಕಂದ್ರೆ ಇಲ್ಲಿ ಇವತ್ತು ಗುಂಡ್ಲುಪೇಟೆಯಲ್ಲಿ ಕನಕ ಜಯಂತಿ ವೇಳೆ ಒಂದು ಜನರನ್ನ ಉದ್ದೇಶಿಸಿ ಮಾತನಾಡುವಂತಹ ಸಂದರ್ಭದಲ್ಲಿ ರಾಮ ಮಂದಿರ ಕಟ್ಟಿದ ಕ್ಷಣ ರಾಮರಾಜ್ಯ ಸೃಷ್ಟಿಯಾಗೋದಿಲ್ಲ, ಜನರ ಹೊಟ್ಟೆ ರುಗ್ಮೋದಿಲ್ಲ ಅಂತ ಒಂದು ಮಾತನ್ನ ಹೇಳ್ತಾರೆ ಯತೀಂದ್ರ siddaramaiah. ಅದರಿಂದ ರೊಚ್ಚಿಗೆದ್ದಂತಹ ಯುವಕ ನೀವ್ಯಾಕೆ ಈ ರೀತಿ ಮಾತನಾಡ್ತಿದ್ದೀರಾ ಅಂತ ಕೆಟ್ಟ ಕೆಟ್ಟ ಶಬ್ದಗಳಲ್ಲಿ ನಿಂದಿಸಿರುವಂತಹ ಘಟನೆ ಇವತ್ತು ನಡೆದಿದೆ. ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ.